ನಿರಾಕಾರ ಗುರು ಗುರುರೇ ನಿರ್ಗುಣ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಎಲ್ಲ ದತ್ತಾತ್ರೇಯ ಮಹಾರಾಜರ ಭಕ್ತಾದಿಗಳಿಗೂ ನಮಸ್ಕಾರಗಳು. ಇವತ್ತು ತುಂಬ ವಿಶೇಷವಾಗಿರ್ತಕ್ಕಂಥ ಈ ಒಂದು ವಿಡಿಯೋ, ಈ ವಿಡಿಯೋವನ್ನು ಕಂಪ್ಲೀಟಾಗಿ ಪೂರ್ತಿ ಮುಗಿಯೋವರೆಗೂ ಇದನ್ನು ಕೇಳಿಸ್ಕೊಳ್ಳಿ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಈ ಒಂದು ವಿಡಿಯೋ. ಮತ್ತು ಯಾರ್ಯಾರು ಈ ವಿಡಿಯೋಗಳನ್ನು ನೋಡ್ತಿರೋ ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಯಾಕಂದರೆ ಕಷ್ಟದಲ್ಲಿರ್ತಕ್ಕಂತಹ ಭಕ್ತಾದಿಗಳಿಗೆ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಎಲ್ಲ ನಿಮಗೆ ತಿಳಿದಿರೋ ಹಾಗೆ ಜನವರಿ ಒಂದನೇ ತಾರೀಕು ಎರಡನೇ ತಾರೀಕು ದತ್ತಾತ್ರೇಯ ಮಹಾರಾಜರ ಪ್ರಾರ್ಥನಾ ಮಂದಿರದ ಉದ್ಘಾಟನೆ ಮತ್ತು ಎಲ್ರಿಗೂ ದತ್ತ ಮಹಾರಾಜರ ಪ್ರಸಾದ ಕೊಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಗಂಗಾನಗರಲ್ಲಿ. ಸೊ ಅದರ ಅಡ್ರೆಸ್ ಕೂಡ ನಾನು ಇದರಲ್ಲಿ ಹಾಕಿರ್ತೀನಿ. ಮತ್ತೇನಪ್ಪ ಇವತ್ತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇದರಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಗಾಣಗಾಪುರ ಗುರುಗಳಾಗಿರ್ತಕ್ಕಂಥ ಕಲ್ಲಂಬಡ್ಜಿ ಪೂಜಾರಿ ಇವರು ದತ್ತ ಮಹಾರಾಜರ ಮೂಲಾರ್ಚಕರು. ಮತ್ತು ಇವರ ಕೈಯಿಂದಾನೇ ಅವತ್ತಿನ ದಿನ ಅರಿಶಿನ, ಕುಂಕುಮ, ಭಸ್ಮ, ತೀರ್ಥ, ಆಮೇಲೆ ಒಂದು ರೂಪಾಯಿ ಕಾಯಿನ್, ಇಷ್ಟು ವಸ್ತುಗಳನ್ನು ಅವತ್ತು ಕೊಡಲಾಗತ್ತೆ. ಒಂದೊಂದು ವಸ್ತುವಿಗೂ ಕೂಡ ಅವತ್ತು ವಿಶೇಷವಾಗಿರ್ತಕ್ಕಂಥ ಬೆಲೆ ಇದೆ. ಅರಿಶಿಣ ಯಾರ್ಯಾರಿಗೆ ದೈಹಿಕವಾಗಿ ಸಮಸ್ಯೆ ಇರುತ್ತೋ ಅಥವಾ ಏನೇ ಒಂದು ಮಾನಸಿಕ ತೊಂದರೆ ಸಮಸ್ಯೆ ಇದ್ದರೂ ಕೂಡ ಅದನ್ನು ಹಾಕ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಒಂದು ರೂಪಾಯಿ ಕಾಯಿನನ್ನು ನಿಮ್ಮ ಕ್ಯಾಶ್ ಕೌಂಟ್ರಲ್ಲಿ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಮತ್ತು ಅಕ್ಷತೆ, ಮಂತ್ರಾಕ್ಷತೆ, ಎಲ್ಲರೂ ಕೂಡ ಆ ಮಂತ್ರಾಕ್ಷತೆನ ಪ್ರತಿ ದಿವಸ ಒಂದೊಂದು ಅಕ್ಷತೆನ ಬಾಯಲ್ಲಿ ಹಾಕ್ಕೋಬೇಕಾಗತ್ತೆ. ಒಂದು ವೇಳೆ ಮುಂದೆ ಅಕ್ಷತೆ ಖಾಲಿ ಆಗೋಕ್ಕಿಂತ ಮುಂಚಿತವಾಗಿಯೇ ನಿಮ್ಮ ಹತ್ರ ಅಕ್ಷತೆ ಮುಗಿಯೋ ಸಿಚುವೇಶನಿಗೆ ಬಂದಾಗ ಅಥವಾ ಅದನ್ನು ಬೇರೆ ಮುಪ್ಪಾಗದೇ ಇರತಕ್ಕಂಥ, ಅಂದರೆ ಎಲ್ಲಿಯೂ ಕಟ್ಟಾಗದೇ ಇರತಕ್ಕಂತಹ ಅಕ್ಷತೆನ ತಗೊಂಡು ಅದಕ್ಕೆ ಮಿಕ್ಸ್ ಮಾಡಿ ಅದನ್ನು ಬೆಳೆಸ್ಕೊಂಡು ಬಳಸ್ಕೋಬೇಕಾಗತ್ತೆ.
ಪ್ರತಿ ದಿವಸ ಒಂದು ಅಕ್ಷತೆನ ಬಾಯಲ್ಲಿ ಹಾಕ್ಕೋಬೇಕು, ಕೊಟ್ಟ ಭಸ್ಮ ಬಾಯಲ್ಲಿ ಹಾಕ್ಕೋಬೇಕಾಗತ್ತೆ. ತೀರ್ಥವನ್ನು ಸ್ವೀಕಾರ ಮಾಡಿ ನೀವು ನಿಮ್ಮ ಕೆಲಸಕ್ಕೆ ಹೋಗಬೇಕಾಗತ್ತೆ. ಕೊಟ್ಟಿರ್ತಕ್ಕಂಥ ಒಂದು ರೂಪಾಯಿ ಕಾಯಿನಿಗೆ ನೀವು ಒಂದು ರೂಪಾಯಿ ದಕ್ಷಿಣೆಯನ್ನು ಹಾಕಿಡಬೇಕಾಗತ್ತೆ ಮನೆಯಲ್ಲಿ. ಪ್ರತಿ ದಿವಸ ಅದನ್ನು ಬೆಳೆಸ್ಕೊಂಡು ಹೋಗಬೇಕು. ಇದರಿಂದ ತುಂಬಾ ಒಳ್ಳೆಯದಾಗತ್ತೆ ನಿಮಗೆ. ನೀವು ಅಂದ್ಕೊಂಡಿರ್ತಕ್ಕಂಥ ಏನೇ ಸಮಸ್ಯೆ ಇದ್ದರೂ ಕೂಡ ನಿಮಗೆ ಒಳಿತಾಗತ್ತೆ. ಮತ್ತು ಇನ್ನೊಂದು ಏನಪ್ಪ ಇದರ ವಿಶೇಷತೆ ಅಂತಂದರೆ, ಅವತ್ತು ಒಂದನೇ ತಾರೀಕಿಗೆ ಈ ಕಾರ್ಯಕ್ರಮ ಇರಲ್ಲ, ನೆನ್ಪಿಟ್ಕೊಳ್ಳಿ. ಒಂದನೇ ತಾರೀಕಿಗೆ ನಿಮಗೆ ಏನೂ ಸಿಗಲ್ಲ, ಬರೀ ದತ್ತ ಮಹಾರಾಜರ ದರ್ಶನ ಮಾತ್ರ ಸಿಗುತ್ತೆ. ಎರಡನೇ ತಾರೀಕಿಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ ಎರಡು ಗಂಟೆವರೆಗೂ ಅನ್ನದಾನ, ಈ ಕಾರ್ಯಕ್ರಮ ಮತ್ತು ಗುರುಗಳ ಪ್ರವಚನ ಇರುತ್ತೆ. ದತ್ತ ಮಹಾರಾಜರ ಬಗ್ಗೆ ಸುಮಾರು ಜನ ಅವತ್ತು ಮಾತಾಡ್ತಾರೆ. ತುಂಬ ಚೆನ್ನಾಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ಕಾರ್ಯಕ್ರಮ, ಹಿಂದೂ ಧರ್ಮದ ಅಳಿವು ಉಳಿವಿಗಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಎಲ್ಲೋ ಎಲ್ಲರೂ ನಾವು ಹಿಂದೂ ಧರ್ಮವನ್ನು ಉಳಿಸ್ಬೇಕು, ನಮ್ಮ ಹಿಂದೂಗಳಿಗೆ ಒಳ್ಳೆಯದಾಗಬೇಕು. ಈಗ ನೀವು ನೋಡ್ತಾ ಇರೋ ಹಾಗೆ ಎಷ್ಟೇ ಸಮಸ್ಯೆಯಲ್ಲಿ ಜನ ಸಿಕ್ಕು ಬೇರೆ ಧರ್ಮಕ್ಕೆ ಮತಾಂತರ ಹೊಂದ್ತಾ ಇದ್ದಾರೆ. ಸೊ ಇದನ್ನು ನಾವು ನಾವೆಲ್ಲರೂ ಸೇರಿ ತಡೆಗಟ್ಟಬೇಕು. ಇದನ್ನು ನಮ್ಮಲ್ಲೇ, ನಮ್ಮ ಹಿಂದೂ ಧರ್ಮದಲ್ಲೇ ಅದ್ಭುತವಾಗಿರ್ತಕ್ಕಂತಹ ದೈವಿ ಶಕ್ತಿ ಇದೆ. ಹಿಂದೂ ಧರ್ಮ ಒಂದು ಬ್ರಹ್ಮಾಂಡದ ಒಂದು ಶಕ್ತಿ. ಓಕೆ, ಸೊ ಅನ್ಯಥಾ ಭಾವಿಸಬೇಡಿ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಒಂದು ಬೀಜ ಮಂತ್ರದಿಂದ ನಮ್ಮ ಹಿಂದೂ ಧರ್ಮ ಪ್ರಾರಂಭ ಆಗುತ್ತೆ. ಸೊ ಇನ್ನೂ ಒಂದು ಸಾರಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಈ ವಿಡಿಯೋ ಹೆಚ್ಚಾನು ಹೆಚ್ಚು ಕಷ್ಟದಲ್ಲಿರೋರಿಗೆ, ಹೆಲ್ತ್ ಇಶ್ಯೂ ಇದ್ದವ್ರಿಗೆ ಎಲ್ರಿಗೂ ಶೇರ್ ಮಾಡಿ. ಅವತ್ತು ಅವತ್ತಿನ ದಿನ ತುಂಬಾ ವಿಶೇಷವಾಗಿದೆ, ಎರಡನೇ ತಾರೀಕಿಗೆ. ಸೊ ನೀವು ಬಂದು ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗಬೇಕು. ಮತ್ತು ಈ ಒಂದು ಗುರು ಕಾಣಿಕೆ ಅನ್ನೋ ಒಂದು ಇಲ್ಲಿ ಬರುತ್ತೆ. ಈ ಎಲ್ಲ ವಸ್ತುಗಳಿಗೆ ನೀವು ಕೊಡಬೇಕಾಗಿರ್ತಕ್ಕಂಥ ದುಡ್ಡು ಎರಡು ನೂರ ಒಂದು ರೂಪಾಯಿ ಮೇಲೆ ಎಷ್ಟಾದರೂ ನೀವು ಕೊಡ್ಬೋದು. ಎರಡು ನೂರ ಒಂದು ರೂಪಾಯಿ ಅಂತೂ ನೀವು ಕೊಡಲೇಬೇಕು. ಯಾಕಂದರೆ ಸುಮಾರು ಬೇರೆ ಬೇರೆ ನದಿಗಳಿಂದ ಈ ತೀರ್ಥಗಳನ್ನು ತರಿಸಲಾಗಿದೆ. ಸೊ ನೂರ ಎಂಟು ದಿನದ ಹೋಮದ ಒಂದು ಭಸ್ಮವನ್ನು ಕೊಡಲಾಗ್ತಾ ಇದೆ.
ನಲವತ್ತೆಂಟು ದಿನದ ಸಂಕಲ್ಪದ ಮಂತ್ರಾಕ್ಷತೆ ಇದ್ರ ಜೊತೆ ಕೊಡಲಾಗುತ್ತೆ. ಸುಮಾರು ಐದು ವಸ್ತುಗಳು ನಿಮಗೆ ಅವತ್ತಿನ ದಿನ ಸಿಗ್ತವೆ. ಎಲ್ಲದಕ್ಕೂ ಒಂದೊಂದು ವಿಶೇಷತೆ ಇದೆ. ದಯಮಾಡಿ ಅವತ್ತು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬನ್ನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅವಿಷ್ಟು ಐದು ವಸ್ತುಗಳನ್ನು ಏನೇನು ಮಾಡಬೇಕು ಅನ್ನೋದು ಕೂಡ ನಾನು ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಹೇಳ್ತೀನಿ. ಸೊ ಅದು ಅವತ್ತು ಕೂಡ ಆ ಲಿಂಕು ನಿಮಗೆ ಅವತ್ತೇ ಟೆಲಿಕಾಸ್ಟ್ ಆಗುತ್ತೆ. ಈ ಎಲ್ಲ ವಸ್ತುಗಳನ್ನು ಏನೇನು ಮಾಡಬೇಕು ಅನ್ನೋದು ನೀವು ತೊಗೊಂಡು ಬನ್ನಿ. ಮತ್ತು ಯಾರಿಗೆ ಮಕ್ಕಳ ಸಮಸ್ಯೆ ಇದೆಯೋ ಅವರು ಎರಡು ಎರಡರಿಂದ ಐದು ಏಲಕ್ಕಿ ಬಾಳೆಹಣ್ಣನ್ನು ತರಬೇಕಾಗುತ್ತೆ. ಮತ್ತು ಒಂದು ತೆಂಗಿನಕಾಯಿಯನ್ನು ತರಬೇಕಾಗುತ್ತೆ. ಸೊ ಅವತ್ತು ಅದನ್ನು ನಿಮಗೆ ದತ್ತ ಮಹಾರಾಜರ ಮುಂದೆ ಸಂಕಲ್ಪ ಮಾಡಿ ಕೊಡಲಾಗುತ್ತೆ. ಸೊ ತುಂಬ ಎಷ್ಟೋ ವಿಚಾರಧಾರೆಗಳು ಇನ್ನೂ ಹೇಳೋದಿದೆ, ಮರಿಬೇಡಿ. ದಯಮಾಡಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬನ್ನಿ. ಮತ್ತು ಈ ಕಾರ್ಯಕ್ರಮದ ಆಗೋಕ್ಕಿಂತ ಮುಂಚಿತವಾಗಿ ಫೋನ್ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಜನಸಂದಣಿ ಇರುತ್ತೆ. ಸೊ ಎಲ್ರಿಗೂ ಇದು ಒಂದು ಧಾರ್ಮಿಕವಾಗಿರ್ತಕ್ಕಂಥ ಕಾರ್ಯಕ್ರಮ, ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಮತ್ತು ಈ ಕಾರ್ಯಕ್ರಮದ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ನಾನು ನಿಮಗೆ ಬಿಡ್ತೀನಿ. ನಾಳೆ ಬೆಳಗಿನಿಂದ ಅನುಷ್ಠಾನದ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ. ಸುಮಾರು ಒಂಬತ್ತು ದಿನ ಈ ಒಂದು ಅನುಷ್ಠಾನದ ಕಾರ್ಯಕ್ರಮ ಇರುತ್ತೆ ವೀಕ್ಷಕರೇ. ಸೊ ಎಲ್ಲ ಅನುಷ್ಠಾನ ಆದಮೇಲೆ ನಿಮ್ಮ ವಸ್ತುಗಳನ್ನು ಎರಡನೇ ತಾರೀಕಿಗೆ ಕೊಡಲಾಗತ್ತೆ. ಒಂದನೇ ತಾರೀಕಿಗೆ ಏನೂ ಕಾರ್ಯಕ್ರಮ ಇರೋದಿಲ್ಲ, ಬರೀ ದತ್ತ ಮಹಾರಾಜರ ಹೋಮ ಪೂಜೆ ಇರುತ್ತೆ. ಎರಡನೇ ತಾರೀಕಿನ ದಿನಾನೇ ಎಲ್ರಿಗೂ ಪ್ರಸಾದವನ್ನು, ಭಸ್ಮ, ಈ ಐದು ವಸ್ತುಗಳನ್ನು ಕೊಡಲಾಗತ್ತೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕುಟುಂಬ ಸಮೇತವಾಗಿ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿ. ಮತ್ತು ಯಾರಾದರೂ ದೇಣಿಗೆಯನ್ನು ಕೊಡಬೇಕನ್ನೋರು ಇಚ್ಛೆ ಇದ್ದವರು ನನ್ನ ನಂಬರ್ಗೆ ಹಾಕಬೇಕು. ನನ್ನ ನಂಬರ್ ಕಾಂಟ್ಯಾಕ್ಟ್ ಕೆಳಗಡೆ ಇರುತ್ತೆ. ಮತ್ತು ಕಂಪಲ್ಸರಿ ಮನೆಯಿಂದ ಬರುವಾಗ ಒಂದು ಮುಟ್ಟಿಗೆ ಒಂದು ಹಿಡಿ ಅಕ್ಕಿಯನ್ನು ತರಬೇಕು. ಅದು ಒಂದು ಜೋಳಿಗೆಯನ್ನು ಅಲ್ಲಿ ಇಟ್ಟಿರ್ತೀವಿ. ಆ ಜೋಳಿಗೆಯಲ್ಲಿ ಒಂದು ಹಿಡಿ ಅಕ್ಕಿ, ಒಂದು ರೂಪಾಯಿ ಅಥವಾ ನಿಮ್ಮ ಇಚ್ಛಾಶಕ್ತಿಯಷ್ಟು ದೇಣಿಗೆ. ಒಂದು ರೂಪಾಯಿದಿಂದ ಸ್ಟಾರ್ಟ್ ಆದರೆ ನೀವೆಷ್ಟಾದರೂ ಹಾಕ್ಬೋದು. ಆ ಒಂದು ಜೋಳಿಗೆಗೆ ಅಕ್ಷತೆಯನ್ನು ಹಾಕೋದಕ್ಕೆ ಒಂದು ವ್ಯವಸ್ಥೆ ಮಾಡಿರ್ತೀವಿ. ಸಾಲಾಗಿ ಬಂದು ಅವತ್ತಿನ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.